ಜಿಕೆ ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ನಮಸ್ತೆ ಸರ್.
ನಮಸ್ಕಾರ.
ಸರ್, ಈಗ ಎನ್ ಎಂ ನಬೀ ಸಾಹೇಬ್ರು ಅಂದರೆ ಹಗರಿಬೊಮ್ಮನಹಳ್ಳಿ ಕ್ಷೇತ್ರದಲ್ಲಿ ಆ, ಒಳ್ಳೆ ಹೆಸರು ಇರ್ತಕ್ಕಂಥವ್ರು. ತಾವು ಈ ಹಿಂದೆ ಜನತಾದಳದಲ್ಲಿ ಮುಖಂಡರಾಗಿ ಕೆಲಸ ಮಾಡ್ತಾ ಇದ್ರಿ. ಆಮೇಲೆ ಇಲ್ಲಿ ಎಂ ಎಲ್ ಎ ಕೆಲಸದಕ್ಕೆಲ್ಲ ಪರಿಶ್ರಮ ಹಾಕಿದ್ರಿ ನೀವು, ಅಲ್ವಾ? ಈಗ ಕಾಂಗ್ರೆಸ್ನಲ್ಲಿ ಬಂದಿದ್ದೀರಾ, ಏನ್ ಅನಿಸ್ತಾ ಇದೆ?
ಇಲ್ಲ ಇಲ್ಲ ಈಗ ನಾವು ಕಾಂಗ್ರೆಸ್ ಅಲ್ಲಿ ಬಂದಿದ್ದೀವಿ ಅಂತ ಹೇಳಿದ್ರೆ ನಾವು ಕೆಲವು ಜೀವನದೊಳಗೆ ಕೆಲವು ಪ್ರಿನ್ಸಿಪಲ್ಸ್ ಇಟ್ಕೊಂಡು ಬಂದಿದ್ದೀವಿ. ನಾವು ರಾಜಕೀಯಕ್ಕೆ ಬಂದಿದ್ದೀವಿ ಅಂದ್ರೆ ಹಂಗೆ ಬಂದಿಲ್ಲ ನಾವು.
ಹಾ ಹಾ
We have got our own policies and principles. ಅದನ್ನ ಹಾದಿ ತುಳ್ಕತ್ತಾ ಬಂದಿದ್ದೀವಿ.
ಹಾ
ನಮ್ಗೆ ಮತ್ತೆ ಇದ್ವಿ, ಎಲ್ಲರ ಜೊತೆಗೆ ಇದ್ವಿ, ಮಾಡಿದ್ವಿ ಜಾತ್ಯತೀತ ಅಂತಂದು ಹೇಳಿ ಅನ್ಕೊಂಡ್ವಿ. ಮತ್ತೆ ಇವಾಗ ಅದು ಬಿಟ್ಬಿಟ್ಟು ಅವ್ರು ಬೇರೆ ಹೆಜ್ಜೆ ಇಟ್ಟಾಗ ಮತ್ತೆ ನಮ್ಗೆ ಅನಿವಾರ್ಯ ನಾವು ಬೇರೆ ಹೆಜ್ಜೆ ಇಡಬೇಕಾಗ್ತದೆ. ನಾವು ನೋಡ್ಬೇಕಾಗ್ತದಲ್ಲ, ಪಾರ್ಟಿ ನೋಡ್ಬೇಕು, ಇನ್ನೊಂದು ನೋಡ್ಬೇಕು, ಅದು ಬೆಳವಣಿಗೆ ಏನಾಗ್ತಾ ಇದೆ, ನಾವು ಯಾರ ಜೊತೆಗೆ ಇರಬೇಕು, ಏನ್ ಮಾಡ್ಬೇಕು ಅಂತಕ್ಕಂಥದ್ದು ಬೇಕಲ್ಲ. ಹಂಗಾಗಿ ನಮ್ಗೆ ಫಾಲೋಯರ್ಸ್ ನಮಗೆ ಬೇಕಾದ್ರೆ ಎಲ್ಲರೂ ಕೂಡ ಇಲ್ಲ ಸರ್, ನೀವು ಅಲ್ಲಿ ಇರ್ತಕ್ಕಂಥ ಸಮಂಜಸ ಇವಾಗ ನೀವು ಬಂದ್ಬಿಡ್ಬೇಕು ಸೆಕ್ಯುಲರ್ ಇದಕ್ಕೆ ಅಂತ ನಮ್ಮ ಮಾತಂದಾಗ, ಸೊ it's inevitable. ಇವಾಗ ಬಂದಿದ್ದೀವಿ ಬಂದಿದ್ದೀವಿ ಅವ್ರ ಜೊತೆಗೆ ನಾವೇನಿದ್ದೀವಿ. ನಮ್ಮ ತುಕಾರಾಮ್ ಅವರು ಕೂಡ is A best candidate, ಅವರು ಬೆಸ್ಟ್ ಕ್ಯಾಂಡಿಡೇಟ್.
S
ಹಂಗಾಗಿರೋದ್ರೆ ಅವರು ಬಂದ, ನಾನು ಇನ್ನೂ ಅದೇ ಅಲ್ಲೇ ಮೊದಲೇ ಅಲ್ಲೇ ಇದ್ದೆ ನಾನು, ಅವಾಗಲೇ ಬಂದು ನಾನು ಭೇಟಿ ಆದ್ರು ಅವರು.
ಹಾಂ ಹಾಂ ಹಾಂ
ನಾನು ಹೇಳಿದೆ, ನೀನೇನು ಕ್ಯಾಂಡಿಡೇಟ್ ಆದ್ರೆ ನಾನು ಬೇಕಾದ್ರೆ ಪಾರ್ಟಿ ಬಿಡಕ್ಕೂ ತಯಾರಿದೆಪ್ಪ, ನಿನ್ನಂತ ಕ್ಯಾಂಡಿಡೇಟ್ ಆದ್ರೆ ನಾನು I am ready to work with you ಅಂತ ಹೇಳಿದ್ದೆ.
ಹಾಂ
ಅದನ್ನ ನಾನು ಉಳಿಸ್ಕೊಂಡಿದ್ದೀನಿ ಇವಾಗ.
ಎಸ್ ಎಸ್
ಅದನ್ನ ಕ್ಯಾಂಡಿಡೇಟ್ ಆಗಿದ್ದಾರೆ, ಅದಕ್ಕಾಗಿ ನಾನು ಪಾರ್ಟಿ ಬಿಟ್ಟು ಬಂದು ಇಲ್ಲಿ ಸೇರ್ಕೊಂಡು I am working for him ಮಾಡ್ತಿದ್ವಿ.
ಹ್ಞೂ S
ಒಳ್ಳೆ ಕೆಲಸ ಆಗ್ತಾ ಇದೆ. ಮನೆ ಸಿದ್ದರಾಮಯ್ಯನವರು ಕೂಡ ಒಳ್ಳೆ ಒಳ್ಳೆ ಕಾರ್ಯಕ್ರಮ ಕೊಟ್ಟಿದ್ದಾರೆ. ಚೀಫ್ ಮಿನಿಸ್ಟರ್ ಆದ ಯಾವಾಗೂ ಚೀಫ್ ಮಿನಿಸ್ಟರ್ ಆದಾಗ ಒಂದು ಹೊಸ ಹೊಸದು ಕೊಡ್ತಾರೆ ಅವರು.
ಹೌದು.
ಹೋದ್ ಸತಿ ಚೀಫ್ ಮಿನಿಸ್ಟರ್ ಆದಾಗ ಟ್ವೆಂಟಿ ಫೋರ್ ಅವರ್ಸ್ ಆಗಿದ್ದಿಲ್ಲ ಚೀಫ್ ಮಿನಿಸ್ಟರ್ ತಗೊಂಡು ಇಮಿಡಿಯೇಟ್ ಆಗಿ ಅವ್ರು ಹೇಳಿದ್ದೇನೆ ಅಕ್ಕಿದು ಕಾರ್ಯಕ್ರಮ ಇಮಿಡಿಯೇಟ್ ಹೋಗಿ ಅನೌನ್ಸ್ ಮಾಡಿದ್ರು ಅವರು. ಸೊ ಇವೆಲ್ಲ ಈಗ ಬಂದರೆ ಈಗ ಬಂದಾಗ ಕೂಡ ಅವರು ಐದು ಗ್ಯಾರಂಟಿಗಳು ಐದು ಗ್ಯಾರಂಟಿಗಳ ಪೈಕಿ ಇಮಿಡಿಯೇಟ್ ಆಗಿ ಕೆಲವು ಗ್ಯಾರಂಟಿಗಳನ್ನ ಅಪ್ಲೈ ಮಾಡಿದ್ರು.
ಸರ್ ಈಗ ಸರ್ ಈಗ ನೀವು ಮೊದಲು ಸಿದ್ದರಾಮಯ್ಯ ಅವರಿಗೆ ಬಹಳ ಆತ್ಮರಾಗಿದ್ರಿ, ಆಪ್ತರಾಗಿದ್ರಿ, ಕ್ಯಾಬಿನೆಟ್ ಇದ್ದರು.
ಜೊತೆ ಕ್ಯಾಬಿನೆಟ್ನಾಗ ಇದ್ದರು.
ಆಮೇಲೆ ಜೆ ಡಿ ಎಸ್ನಾಗಿದ್ದಾಗ ಅವ್ರು ಒಟ್ಟಿಗೆ ಕೆಲಸ ಮಾಡಿದ್ರು. ಅವ್ರು ಏನ್ ಹೇಳಿದ್ರು ಸರ್ ಈಗ ನಿಮ್ಗೆ?
ಅವ್ರೇನ್ ಹೇಳಿದ್ರು, ಏನಪ್ಪಾ ನಾವು ಮತ್ತೆ ಬಿಟ್ಟು ಹೋಗಿದ್ದೆ ಅಂತಂದ್ರು, ಮತ್ತೆ ಬಂದ್ಬಿಟ್ಟಿದ್ದೀವಲ್ಲಪ್ಪ ಅಂತಂದು, ಇಲ್ಲ ಬಂದಿದ್ದು ಬಹಳ ಸಂತೋಷಪ್ಪ, ನನ್ನ ಜೊತೆ ಕೆಲಸ ಮಾಡೋಣ ಅಂತಂದ್ರು. ಏನಾಯ್ತು, ನಾವು ಸ್ನೇಹಿತರು, we are very good friends.
ಹ್ಮ್ ಅದೇ S
ಏನದು ಅದಕ್ಕಿಂತ ಜಾಸ್ತಿ ಏನು ಹೇಳೋಣ,
ಅಲ್ಲ, ಈಗ ಬಿಡುವಾಗ ಯಾವ ಸಿದ್ಧಾಂತ ಕಂಡು ಬಿಟ್ರಿ, ಬರುವಾಗ ಯಾವ ಸಿದ್ಧಾಂತ ಕಂಡು ಬಂದ್ರಿ ಅಂತ?
ಸಿದ್ಧಾಂತದ ಮೇಲೇನೆ ಬಿಟ್ಟಿರೋದು ನಾವು. ಅದೇ ಸಿದ್ಧಾಂತ ಹೇಳಿದ್ನಲ್ಲ ನಾನು. ಈಗ ಅವ್ರು ಹೋಗಿ ಮತ್ತೆ ಜಾತ್ಯತೀತ ಅನ್ನೋದನ್ನ ತಗೊಂಡೋಗಿ ಮತೀಯ ಪಂಕ್ತಿಗಳ ಜೊತೆಗೆ ಅವ್ರು ಹೋಗಿ ಸೇರ್ಕೊಂಡಾಗ ಮತ್ತೆ ನಾಲ್ಕು ಯಾರು ಸೆಕ್ಯುಲರ್
ಅಲ್ಲ, ಇವರು ಸೆಕ್ಯುಲರ್ ಇದ್ರಲ್ಲ, ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವರು ಸೆಕ್ಯುಲರ್ ಇದ್ರಲ್ಲ, ನೀವು ಬಿಡುವಾಗ
ಇದ್ರಲ್ಲ ಮತ್ತೆ ಅವಾಗ ಅನಿವಾರ್ಯತೆ ಇತ್ತು. ಯಾಕಂದ್ರೆ ಕೆಲವು.
ಯಾವ ಯಾವ
ರಾಜಕೀಯದೊಳಗೆ ಕೆಲವು ಅನಿವಾರ್ಯತೆಗಳು ಬರ್ತವೆ. ನಾನು ನಾನು ಪಾರ್ಟಿ ಬಿಡ್ಬೇಕಂತ ಬಿಟ್ಟಾನಲ್ಲ ಅವಾಗ. ಕೆಲವು ಸಿದ್ದರಾಮಯ್ಯನವರು ನಾವು ಬಹಳ ಆತ್ಮೀಯರು, ಒಳ್ಳೆ ಸ್ನೇಹಿತರೆ. ನಾವು ಯಾವುದೋ ಒಂದು ಕ್ಯಾಂಡಿಡೇಟಿಗೆ ಅವ್ರು ಕೊಡ್ತೀವಿ ಅಂತಕ್ಕಂಥ ಮಾತು ಕೊಟ್ಟಿದ್ರು, ಅವರೇ ಹೇಳಿದ್ರು ಇಂಥದಕ್ಕೆ ಕೊಡ್ತೀನಿ ಅಂತ. ಮಾಡ್ಕೊಂಡು ಬರ್ತೀರ, ನನ್ನ ಜವಾಬ್ದಾರಿ ಬಿಟ್ಬಿಡೋ ಅಂದ್ರು. ಕೊನೆಗಳಿಗೆ ಅದನ್ನ ಬದಲಿ ಮಾಡಕ್ಕಂತ ಪರಿಸ್ಥಿತಿ ಬಂತು. ನನ್ನಂತ ಕ್ಷೇತ್ರಕ್ಕೆ ನೀನು ಬದಲಿ ಮಾಡ್ತೀಯ ಅಂತಂದ್ರೆ ಅದು ಯಾವ ಧರ್ಮಪ್ಪ, ಇದು ಸರಿ ಇಲ್ಲ ಅಂತಂದ್ವಿ. ಅವ್ನ್ ಪಾಪ ಬಿಟ್ಟನು ಬಂದು ನಾನು ಕಾಲು ಹಿಡ್ಕೊಂಡ, ಏನಾನು ಮಾಡಿ ಸರ್ ನಾನು ಇಂಡಿಪೆಂಡೆಂಟ್ ನಿಂತ್ಕೊಂಡ್ರೆ ನೀವು ಬಂದ್ರೆ ನಾವು ಗೆಲ್ತೀವಿ ಅಂತಕ್ಕಂಥದ್ದು ಕಾಲು ಹಿಡ್ಕೊಂಡ. ಏನ್ ಮಾಡ್ಬೇಕು, ಕಾಲು ಹಿಡ್ಕೊಂಡು ಮತ್ತೆ ಅವನಿಗೆ ಇಂಡಿಪೆಂಡೆಂಟ್ ಮಾಡ್ಬೇಕಂದ್ರೆ ಒಂದು ಪಾರ್ಟಿ ಬಿಡ್ಬೇಕಲ್ಲ. ಸೊ ಅನಿವಾರ್ಯ ಆಯ್ತು, ಬಿಟ್ಟಿವಿ, ಮಾಡಿದ್ವಿ.
ಸರ್ ಸರ್ ಈಗ ಹಗರ್ ಕೂಡ್ಲಿ ಕ್ಷೇತ್ರದಲ್ಲಿ ತಾವು ಎಮ್ ಎಲ್ ಎ ಅಂದೇ ಆರಿಸಿ ಬಂದಿದ್ರಿ, ಒಳ್ಳೆ ಕೆಲಸಗಳು ಮಾಡಿದ್ರಿ. ಈ ಹಗರಿಬೊಮ್ಮನಹಳ್ಳಿ ಕ್ಷೇತ್ರದಲ್ಲಿ ನಿಮ್ಮ ಬೆಂಬಲಿಗರು ನೀವು ಮತ್ತೆ ಏನೇನು ಮಾಡ್ತಾ ಇದ್ದಾರೆ ಸರ್? ಈಗ ತುಕಾಮಾರ್ ತುಕಾರಾಮ್ ಅವರು ಇದು ಮಾಡೋದಕ್ಕೆ ಕಂಟೆಸ್ಟ್ ಮಾಡಿದ್ರಲ್ಲ.
ಈಗ ಬಂದಿದೆ ನನಗೆ ನನಗೆ ಅವ್ರವ್ರದ್ದು ಕ್ಯಾಂಡಿಡೇಟ್ಗಳಾದ್ಮೇಲೆ ನಾ ಹೇಳ್ತೀನಲ್ಲ, ನಾನು ಎಮ್ ಎಲ್ ಎ ಕೆಲಸ ಮಾಡಿದನು, Bhimanayk ಅವ್ರು ಕೆಲಸ ಮಾಡಿದ್ದಾರೆ ಎಮ್ ಎಲ್ ಎ ಆಗಿ, ಅವರು ಬೇರೆ ಬೇರೆ ಎಲ್ಲರೂ ಮಾಡಿದ್ದಾರೆ.
Yes
ಅವ್ರು ಬೇಕಾದಾಗ ಆ ಪೀರಿಯಡ್ನಾಗ ಅವ್ರ ಎಮ್ ಎಲ್ ಎಗಳು ಇದ್ದಾಗ ಅವ್ರ ಫಾಲೋಯರ್ಸ್ ಇದ್ದೇ ಇರ್ತಾರೆ. ಕೆಲವರು ಕೆಲವರು ಮತ್ತೆ ಬೇರೆ ಬೇರೆ ಕಾರಣಗಳಿಂದ ಬೇರೆ ಕಡೆ ಹೋಗಿರ್ತಾರೆ. ಕೆಲವರು ಮಾತ್ರ ಅನಿವಾರ್ಯ ಅವರೆಲ್ಲರೂ ಅವ್ರ ಜೊತೆಗೆ ಇರ್ತಾರೆ.
hmm
ಸೊ ಹಂಗಿರ್ತಕ್ಕಂಥ ಜನ ಏನಿದ್ದಾರೆ ನಮಗೆ, ಅವರು ಇವಾಗ ನಾನು ನಾನು ಎಲ್ಲಿದ್ದೀನಿ ಅಲ್ಲಿ ಬರ್ತಾರೆ.
yes
ನಾನು ಬೆಳಿಗ್ಗೆ ಕಾರ್ಯಕ್ರಮ ಇಟ್ಟಿದ್ದೀವಿ, ಇಪ್ಪತ್ತೆರಡಕ್ಕೆ ಇಟ್ಟಿದ್ದೀವಿ ಭೀಮಾನಾಯ್ಕ ನಾವೆಲ್ಲ.
okay
ಬಂದಾಗ ಮತ್ತೆ ನನ್ನ ಫಾಲೋಯರ್ಸ್ ಎಲ್ಲರೂ ಬಂದು ಜಾಯ್ನ್ ಆಗ್ತಾರೆ ಪಾರ್ಟಿಗೆ. ಈಗ ತಮ್ರಣಿನಲ್ಲಿ ಜಾಯ್ನ್ ಆಗ್ತಾರೆ ಕೆಲವರು, ನಾಳೆ ಕೂಡ್ಲಿಗಿನಲ್ಲಿ ಜಾಯ್ನ್ ಆಗ್ತಾರೆ ಕೆಲವರು, ಕೊಟ್ಟೂರಲ್ಲಿ ಜಾಯ್ನ್ ಆಗ್ತಾರೆ ಕೆಲವರು, ಮತ್ತೆ ಎಲ್ಲರೂ ಎಲ್ಲ ಆಗಲೇ ಕೂಡ್ಲಿಗೆಲ್ಲಿ ಜಾಯ್ನ್ ಆದರು. ನಾನು ಆರು ಕೌನ್ಸಿಲರ್ಸ್ ಇದ್ರು ನಮ್ಮರೆಲ್ಲರೂ ಬಂದರು, ಜಾಯ್ನ್ ಆಗಿದ್ದಾರೆ ಎಲ್ಲರೂ.
yes
ಮತ್ತೆ ಫಾಲೋವರ್ಸ್ ನ್ಯಾಚುರಲ್ ಆಗಿ ಬರ್ತಾರೆ. ಮತ್ತೆ ಬಂದಾಗ ನಾವು ಇದಕ್ಕೆ ನಮ್ಮ ತುಕಾರಾಮ್ ಗೆಲ್ಸ್ಬೇಕಲ್ಲ ನಾವು.
sir Vijayana Vijayanagara ಜಿಲ್ಲೆಯಲ್ಲಿ ಹೀಗೆ ಯಾ ಹೇಗಿದೆ ಸರ್ ಇವ್ರ ಹವಾ ಯಾವ್ದು ಯಾರಿದ್ದಾರೆ ತುಕಾರಾಮ್ ಅವರು?
ಅವ್ರಾಗಿ ಗೆದ್ದಿದ್ದಾರೆ, ಎಣಿಕೆ ಆಗ್ಬೇಕಷ್ಟೇ.
ಹಾಂ ಹಾಂ
ಹಾ, ಎಣಿಕೆ ಆಗ್ಬೇಕಷ್ಟೇ. ಅವ್ರು ಗೆದ್ದಿದ್ದಾರೆ, ತುಕಾರಾಮ್ ಅವ್ರನ್ನ ಗೆಲ್ಸಿದ್ದಾರೆ ಜನ ಅಲ್ಲಿ ನಮ್ ಲೆಕ್ಕದಾಗ.
ಹೋದ್ಸಲ ಹಂಗೆ ಹೇಳಿದ್ರು, ಹೋದ್ಸಲ ಹಂಗೆ ಹೇಳಿದ್ರು ನೀವು.
ಯಾವ ಯಾವ ಆಧಾರದ ಮೇಲೆ ಹೇಳಿದ್ರು?
ಇಲ್ಲ, ನಾನು ಹಂಗೆ ಹೇಳ್ತೀನಿ, ಹೋದ್ ಸರ್ತಿ ಹಂಗೆ ಹೇಳಿದ್ದೆ, ಹಂಗೆ ಆಗಿತ್ತು. ಈ ಸಲ ಹಿಂಗೆ ಹೇಳ್ತಿದ್ದೀನಿ, ಹಿಂಗೆ ಆಗ್ತದೆ.
ಹೌದಾ?
ಅಂದ್ರೆ ಎಲ್ಲಾ ಸರ್ವ ಸರ್ವ ಧರ್ಮಗಳನ್ನ ಸರ್ವ ಸಮಾನವಾಗಿ ನೋಡ್ತಕ್ಕಂಥದ್ದು ಇರ್ಬೇಕು ಅಂತ. ಇದು ಕಾಂಗ್ರೆಸ್ನಲ್ಲಿ ಏನಿದೆ ಅಲ್ಲ, ಇವಾಗೇನಲ್ಲ, ಕಾಂಗ್ರೆಸ್ ಯಾವಾಗ್ಲೂ ಸೆಕ್ಯುಲರ್ ಅಂತಕ್ಕಂಥದ್ದು. ಕಾಂಗ್ರೆಸ್ ಯಾವಾಗ ನೆಹರು ಅವ್ರೇನು ಪ್ರೈಮ್ ಮಿನಿಸ್ಟರ್ ಆದ್ರಲ್ಲ, ಆಗಿನಿಂದ ಹಿಡಿದು ಮೊನ್ನೆ ಮೊನ್ನೆವರೆಗೂ ಯಾವ್ದು ಜನತಾದಳ ಆಗವರೆಗೂ ನಮ್ಮ ಮೈನಾರಿಟಿ ಜನ ಎಲ್ಲ ಕಂಪ್ಲೀಟ್ ಸೆಕ್ಯುಲರ್ ಅಂತಂದೇಳಿ ಕಾಂಗ್ರೆಸ್ಗೆ ಮಾಡ್ಕೊಂಡ್ ಬಂದಿರೋದು. ಕೆಲವು ಅನಿವಾರ್ಯ ಇದ್ದಾಗ ಮತ್ತೆ ಸ್ವಲ್ಪ ಬದಲಾವಣೆ ಆಗಿತ್ತು. ಮತ್ತೆ ಇವಾಗ ಎಲ್ಲರಿಗೂ ಗೊತ್ತಾಗಿದೆ, ಇವಾಗ ಮತ್ತೆ ಎಲ್ಲ ಕಾಂಗ್ರೆಸ್ಸೇ ಅನಿವಾರ್ಯ, ನಾವೆಲ್ಲ ಇರ್ಬೇಕು ಅಂತಂದ್ರೆ ಕಾಂಗ್ರೆಸ್ಗೆ ಮಾಡ್ತೀವಿ.
ಈಗ ಎಷ್ಟು ದಿವಸ ನೀವು ಕ್ಯಾನ್ವಾಸ್ ಮಾಡ್ತಾ ಇದ್ದೀರಿ ಸರ್? ಸುನ್ನೂರು ಇಡೀ ಬಳ್ಳಾರಿ ಅಖಂಡ ಬಳ್ಳಾರಿಲಿ ಮಾಡಿದ್ರಿ. ಈಗ ಅವರು ಮೋದಿ ಹೆಸರ ಮೇಲೆ ಓಟ್ ಕೇಳ್ತಾರೆ, ಮತ್ತೆ ನೀವು ಯಾವ ಥರ ಇದು ನಿಮ್ಮ ಕ್ಯಾನ್ವಾಸ್ ಆ ಥರ ಮಾಡಿದ್ರಿ ಸರ್?
ಈಗ ನಾವು ಅದೇ ಹೇಳಿದ್ವಿ ಕ್ಯಾಂಡಿಡೇಟ್ಗಳಿಗೆ, ಏನು B J P M P ಅವರು ಇದಾರಲ್ಲ, ಮೋದಿ ಮಖ ನೋಡಿ ಓಟ್ ಹಾಕಿರಿ, ಮೋದಿ ಮಖ ನೋಡಿ ಓಟ್ ಹಾಕಿರಿ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ
ಕೇಳಿದ್ರೆ ಎಲ್ಲ ಹಿಂದೆ ಕೇಳಿದ್ರು, ಮೋದಿ ಮಖ ನೋಡಿ ಸರ್, ನಿಮ್ಮ ಮಖ ನೋಡಿ ನಾವೆಲ್ಲ ಓಟ್ ಕೇಳಿದ್ವಿ, ನಮ್ಗೇನಾದರೂ ಒಂದು ಗುಡ್ಡೆ ಗುರುತು ಹೇಳಕ್ಕೆ ಅನುದಾನ ಕೊಡಿ ಅಂತಂತೇಳಿ ಏನ್ ತಂದಿದ್ರಲ್ಲ ಅಕೌಂಟ್ ಹೇಳ್ಬೇಕಲ್ಲ. ಬಳ್ಳಾರಿ ಜಿಲ್ಲೆನಲ್ಲಿ ಆಮೇಲೆ ಕರ್ನಾಟಕ ರಾಜ್ಯದಾಗ ಇಪ್ಪತ್ತೈದು ಜನ ಎಂ ಪಿಗಳು ಇದ್ರಲ್ಲ, ಅವರೆಲ್ಲ ಬರಗಾಲಕ್ಕೆ ಎಷ್ಟು ತಂದಿದ್ದಾರೆ, ಆಮೇಲೆ ಜಿ ಎಸ್ ಟಿ ಅಮೌಂಟ್ ಎಷ್ಟು ತಂದಿದ್ದಾರೆ, ಆಮೇಲೆ ವಿಶೇಷ ಅನುದಾನ ನಮಗೆ ಇನ್ಫ್ರಾಸ್ಟ್ರಕ್ಚರ್ಗೆ ಏನು ತಂದಿದ್ದಾರೆ, ಎಲ್ಲ ಲೆಕ್ಕ ಹೇಳ್ಬೇಕಲ್ಲ. ಮೋದಿ ಮಕ್ಕ ನೋಡ್ತಾನೆ ಓಟ್ ಹಾಕಿದ್ದು.
ಹ್ಮ್
ನಮ್ಮ ರಾಜ್ಯದಿಂದ ನಾಲ್ಕು ಲಕ್ಷದ ಐವತ್ತು ಸಾವಿರ ಕೋಟಿ ಟ್ಯಾಕ್ಸು ಕೇಂದ್ರ ಸರ್ಕಾರಕ್ಕೆ ಹೋಗ್ತಾ ಇದೆ. ನಮಗೆ ನೀತಿ ಆಯೋಗದ ಪ್ರಕಾರ ನಿಮ್ಗೆ ಗೊತ್ತಿರಲಿ, ನೀತಿ ಆಯೋಗನೇ ತೆಗೆದ್ಬಿಟ್ಟಾರೆ ಈಗ, ಪ್ಲಾನಿಂಗ್ ಕಮಿಷನ್ನೇ ತೆಗೆದ್ಬಿಟ್ಟಾರೆ ಈಗ ಈ ಬಿಜೆಪಿಯವರು.
ಹ್ಮ್
ಪ್ಲಾನಿಂಗ್ ಕಮಿಷನ್ ತೆಗೆದು ಒಟ್ಟ ಡಿಕ್ಟೇಟರ್ಶಿಪ್ ಯಾರು ತಿಳಿದಂಗೆ ಹೆಂಗ್ ರೊಕ್ಕ ಹಂಚ್ಬೋದು ಆ ತರನಾಗಿ ಇವತ್ತು ಕೇವಲ ಬರೀ ಐವತ್ತೆರಡು ಸಾವಿರ ಕೋಟಿ ಕೊಡ್ತಾ ಇದಾರೆ ಅಷ್ಟೇ ನಮಗೆ. ನಮ್ಮ ಪ್ರಕಾರ ಎಂಬತ್ತಾರು ಸಾವಿರ ಕೋಟಿ ಬರ್ಬೇಕು ನಮ್ಮ ರಾಜ್ಯಕ್ಕೆ, ಅರ್ಥ ಆಯ್ತಾ ಇಲ್ಲ? ಇನ್ನ ಮೂವತ್ಮೂರು ಸಾವಿರ ಕೋಟಿ ಇವತ್ತಿನ ದಿನ ಬೇಕಾದಷ್ಟು ರೋಡ್ಸಿಗೆ ಗೀಡ್ಸಿಗೆ ಆಗ್ಬೋದು.
ಅದೇ ಈಗ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ರಲ್ಲ ಸರ್, ನೀವು ಚಂಪ್ ಕೊಟ್ಟು ಚಂಪ್ ಕೊಟ್ಟಿದಾರ ಅಂತೇಳಿ, ಚಂಪ್ ಕೊಟ್ಟಿದಾರಂತ ಅಡ್ವರ್ಟೈಸ್ಮೆಂಟ್
ಒಂದ್ ನಿಮಿಷ ನಾನು ಹೇಳ್ತೀನಿ. ಆ ಆ ಮತ್ತೆ ಅದಕ್ಕೆ ಹೇಳಿದ ಚಂಬು, ಅದಕ್ಕಾಗಿ ಇವತ್ತೆಲ್ಲ ಕೊಟ್ಟಿರ್ತಕ್ಕಂಥದ್ದು. ಹಿಂಗಾಗಿ ಈ ಸರಿ ಮೋದಿ ಎಫೆಕ್ಟ್ ಏನು ಆಗದೇ ಇಲ್ಲ. ಇವತ್ತಿಗೆ ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗಿದೆ, ನಮ್ಮ ಬರಗಾಲಕ್ಕೂ ದುಡ್ಡು ಕೊಟ್ಟಿಲ್ಲ. ಯಾವ ಮೋದಿ ಮಕ್ಕ ಈ ಸರಿ ವರ್ಕೌಟ್ ಆಗೋದಿಲ್ಲ. ಖಂಡಿತ ನಮ್ಮ ರಾಜ್ಯದಲ್ಲಿ ಕನಿಷ್ಠ ಹದಿನೆಂಟರಿಂದ ಇಪ್ಪತ್ತು ಸೀಟ್ ಈ ಸರಿ ನಮ್ದು ಖಂಡಿತವಾಗ್ಲೂ ಬರ್ತದೆ ರಾಜ್ಯದಲ್ಲಿ.
ಸರ್. ಈಗ ಹೊಸ ಹೊಸದಾಗಿ ಈಗ ಚುನಾವಣೆಯಲ್ಲಿ ಪ್ರಸ್ತುತ ಒಂದು ಒಂದರ ಎಫೆಕ್ಟ್ ಡಿಫೆಕ್ಟ್ ಡಿಫೆಕ್ಟ್ ಆಗುವಂತ ವಿಷಯಗಳು ಅಂತ ಹೇಳಿದ್ರೆ ಈ ಕೊಲೆ ಪ್ರಕರಣಗಳು ಇವೆಲ್ಲ ನಡೀತಾ ಇದಾವೆ. ಅದೇನಾದ್ರೂ ಎಫೆಕ್ಟ್ ಆಗ್ತದಾ? ಈಗ ನೇಹಾ ಕೊಲೆ ಪ್ರಕರಣ ಆಯ್ತು.
ನೋಡಿ, ಈಗ ಆಲ್ರೆಡಿ ನಮ್ಮ ಹೈಕಮಾಂಡ್ ಅವರು ಅದಕ್ಕೆಲ್ಲ ಉತ್ತರ ಕೊಟ್ಟಿದ್ದಾರೆ. ನಾನೇನು ಹೇಳಕ್ ಹೋಗೋದಿಲ್ಲ ಅದು, ಯಾಕಂದ್ರೆ ಹೈಕಮಾಂಡ್ ವಿಷಯ ಹೋಮ್ ಮಿನಿಸ್ಟ್ರು ಸಿ ಎಂ ಅವರೆಲ್ಲ ಉತ್ತರ ಕೊಟ್ಟಿದ್ದಾರೆ ಅದೆಲ್ಲ ಇದಾಗಿ. ಇದರಿಂದಾಗಿ ನಾವು ಭಾವನಾತ್ಮಕ ವಿಷಯಗಳ ಮೇಲೆ ನಾವು ಹೋಗೋದಿಲ್ಲ.
ಎಸ್
ಆದ್ರೆ ಇವತ್ತು ಇದು ಇವತ್ತು ರಾಹುಲ್ ಗಾಂಧಿ ಅವರು ಮಾತಾಡಿದ್ದಾರೆ, ಇದು ಸಂವಿಧಾನ ಅಳು ಉಳಿವಿನ ಒಂದು ಚುನಾವಣೆ ಅಂತಂತೇಳಿ ಮಾತಾಡಿದ್ರೆ ಅದ್ರ ಬಗ್ಗೆ ನಾವು ಚುನಾವಣೆ ಪ್ರಚಾರ ಮಾಡ್ತೀವಿ.
ಎಸ್ ಎಸ್
ಜನ ಇದ್ರ ಬಗ್ಗೆ ನಮಗೆ ಒಲವು ತೋರ್ತಾರೆ, ನಮ್ಗೆ ಆಶೀರ್ವಾದ ಮಾಡ್ತಾರೆ.
ಸರ್, ಇಷ್ಟು ದಿವಸ ನೀವು ಚುನಾವಣೆ ಮಾಡಿದ್ರಲ್ಲ, ಹೆಂಗ್ ಕಾಣಿಸ್ತಾ ಇದೆ ಸರ್ ನಿಮಗೆ?
ಖಂಡಿತವಾಗ್ಲೂ ಇವತ್ತಿನ ದಿನ ಕಾಂಗ್ರೆಸ್ ಪರವಾದಂತ ಅಲೆ ಬಂದಿದೆ, ಜನರಿಗೆ ಗೊತ್ತಾಗಿದೆ ಇವರೆಲ್ಲ ಸುಳ್ರು, ಯಾವುದೇ ಭರವಸೆಯನ್ನು ಈಡೇರಿಸಿಲ್ಲ. ಕಾಂಗ್ರೆಸ್ ನುಡಿದಂತೆ ನಡ್ಕೊಂತಾರೆ, ಬಡವರ ಪರವಾಗಿ, ಮಹಿಳೆಯರ ಪರವಾಗಿ, ಸಾಮಾನ್ಯರ ಪರವಾಗಿ ಇವತ್ತು ಜನ ಇಡೀ ಸರ್ಕಾರ ನಮ್ದು ಇತಿಹಾಸ ಐತಲ್ಲ, ಇತಿಹಾಸ ಇರೋದಕ್ಕೆ ಈ ಸರಿ ಇತಿಹಾಸ ಸೃಷ್ಟಿ ಮಾಡಿ ಕಾಂಗ್ರೆಸ್ಸಿಗೆ ಆಶೀರ್ವಾದ ಮಾಡ್ತಾರೆ.
ಎಸ್. ಮತ್ತೆ ಜನತಾದಳದಲ್ಲಿದ್ದಾಗ ನಬಿ ಸಾಹೇಬರು ಹೇಳ್ತಾ ಇದ್ರಂತೆ ತುಕಾರಾಮ್ ಒಳ್ಳೆ ವ್ಯಕ್ತಿಗಳಂತ. ಈಗ ಅವರೇ ನಿಮ್ಮ ಪಾರ್ಟಿಯಲ್ಲಿ ಬಂದು ಸೇರಿದಾರೆ, ಅವ್ರ ಬಗ್ಗೆ ಏನು ಹೇಳ್ತೀರಿ ಸರ್? ಏನು ಇಂಪ್ಯಾಕ್ಟ್ ಆಗ್ತದೆ ನಿಮ್ಮ ಇದರಲ್ಲಿ?
ನೋಡಪ್ಪ, ಸಂತೋಷ್ ಲಾಡ್ ಸಾಹೇಬರು ನಾವೆಲ್ಲ ದಳದಾಗಿದ್ದಾರೆ, ಸಿದ್ದರಾಮಯ್ಯ ಸಾಹೇಬ್ರ ಜೊತೆಗೆ ನಾವೆಲ್ಲ ಕಾಂಗ್ರೆಸ್ಸಿಗೆ ನಾವೆಲ್ಲ ಬಂದಿರ್ತಕ್ಕಂಥವ್ರು.
ಎಸ್
ಅರ್ಥ ಆಯ್ತಾ ಇಲ್ಲ? ಎರಡೂ ಪಾರ್ಟಿಗಳು ಸೆಕ್ಯುಲರ್ ಪಾರ್ಟಿಗಳೇ ಐತೆ, ಅರ್ಥ ಆಯ್ತಾ ಇಲ್ಲ? ಅವಾಗ ಎಲ್ಲರೂ ಕಲ್ತಿದ್ದಾಗ ಅದು ಬೇರೆ ಇತ್ತು
ನಾವು ಜೊತೆಗೆ ಬಂದಾರ ಅವಾಗೆಲ್ಲ.
ಹ್ಮ್ ಹೌದು.
ಅಂದಲ್ಲ. ಇವಾಗ ನಾವೆಲ್ಲರೂ ಕೂಡ ಕಲ್ತಿದ್ವಿ. ಹಿಂಗಾಗಿ ನಮ್ಮ ಮಾವರು ಅವರು ಫ್ರೆಂಡ್ಸ್ ಇಬ್ರು, ನಮ್ಮ ಮಿಸಸ್ ಫಾದರು ಇವರಿಬ್ಬರು ಫ್ರೆಂಡ್ಸು, ಜೊತೆಗೆ ಸಿದ್ದರಾಮಯ್ಯ ಸಾಹೇಬ್ ಕೂಡ ಫ್ರೆಂಡ್ಸು, ಎಲ್ಲ ಒಂದೇ ಗುಂಪಿನಾಗಿರ್ತಕ್ಕಂಥವ್ರು.
ಎಸ್ ಹ್ಮ್ yes
ಹಿಂಗಾಗಿ ಒಂದು ಮಗನ ಸಮಾನವಾಗಿ ಅಳಿಯನ ಸಮಾನವಾಗಿ ಇವತ್ತು ಚುನಾವಣೆ ಮಾಡಕ್ ನನ್ನ ಜೊತೆಗೆ ಬಂದಾರೆ.
okay sir, thank you very much.
Nabi Sab ಅವರು ಹಿಂದೆ ಈ ಕ್ಷೇತ್ರದಿಂದ ಶಾಸಕರಾಗಿ, ಮಾಜಿ ಸಚಿವರಾಗಿ ಕೆಲಸ ಮಾಡಿದ್ದಾರೆ. ಅವ್ರದೇ ಆದಂಥ ಅನುಭವ ಇದೆ, ಅವ್ರದೇ ಆದಂಥ ಫಾಲೋವರ್ಸ್ ಇದ್ದಾರೆ. ಅವರ ಮಾರ್ಗದರ್ಶನ ಬೇಕು ನಮಗೆ. ಸೊ ಹಾಗಾಗಿ ಪಕ್ಷಕ್ಕೆ ನಮಗೆ ಬಲ ಬಂದಿದೆ ಅವ್ರು ಬಂದಿರೋದು.
Okay.
Audio Jungle.
ಏನು ಈಗ ಇರ್ತಕ್ಕಂಥ ಅಭ್ಯರ್ಥಿನ ಮತ್ತೆ ಅಲ್ಲಿ ಬಿಜೆಪಿ ಇರ್ತಕ್ಕಂಥ ಅಭ್ಯರ್ಥಿನ ನೀವು ತುಲನೆ ಮಾಡಿ ನೋಡ್ಬೇಕಾಗ್ತದೆ, ಯಾರು ಉತ್ತಮ ಅಂತಂದೇಳಿ. ತುಕಾರಾಮ್ ಅವರು ಬಹಳ.